ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಇದೊಂದು ನ್ಯೂ ಹಾಲೆಂಡ್ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ, ಪವರ್ ಟ್ರ್ಯಾಕ್ ರೀ.
ಫೋರ್ ಟ್ರ್ಯಾಕ್ ಇದು?
ಹಾಂ.
ಎಷ್ಟು ಮಾಡಲು?
ಅದು 2007 ರೀ.
ಓನರ್ ಎಷ್ಟಾಗಿದ್ದಾರೆ?
ಈ ಎರಡನೇ ಓನರ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಆಯ್ತಾ ಗಾಡಿ ಮೇಲೆ?
ಇಲ್ರಿ, ಲೋನ್ ಇಲ್ರಿ.
ಹ್ಞೂ, ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಅದ್ರ ಮೀಟ್ರ್ ನಿಂತೈತ್ರಿ.
ಮೀಟರ್ ಆಫ್ ಆಗಿದೆಯಾ?
ಹಾಂ.
ಎಷ್ಟು HP ಇದು ಇಂಜಿನು?
ಅದು 39 ಐತ್ರಿ.
39 HP.
ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲು?
ಗಂಟೆಗೆ ಒಂದು ಎರಡರ ತನಕ ಬಡಿತೈತಿ.
ಒಂದು 2 ಲೀಟರ್ ತಗೊಳ್ತದ?
ಹಾಂ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಎರಡು ಟೆಲರ ಇಂಜನ್ ರೀ.
ಒಂದು ಇಂಜಿನ್, ಒಂದು ಟ್ರೈಲರು?
ಎರಡು ಅದಾವ ಟೆಲರ್.
ಎರಡು ಎರಡು ಟ್ರೈಲರ್ ಇದೆಯಾ?
ಹಾಂ.
ಒಂದು ಇಂಜಿನು.
ಹಾಂ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಓಕೆ ಐತ್ರಿ.
ಹ್ಞೂ, ಟೈರ್ಗಳು?
ಹಾಂ ರೀ.
ಟೈರ್ಗಳು ಚೆನ್ನಾಗಿದಾವೆ ಅಂತ.
ಹಾಂ, ಒಂದು 80% ಅದಾವ ಟೈರ್.
ಹ್ಞೂ, ಎಲ್ಲಿ ಬರ್ತದೆ ಇದು ಲೊಕೇಶನ್ ಗಾಡಿ?
ಇದು ಮುಧೋಳ ತಾಲೂಕು PM Budni ರೀ.
ಯಾವುದು?
Mudhol taluk PM Budni.
Mudhol taluk.
PM Budni.
PM ಬುದ್ಧಿ ಅಂತನಾ?
ಹಾಂ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 3.20 ರೀ.
3.20.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಅದು ಬಂದ್ರೆ ಹೆಚ್ಚು ಕಡಿಮೆ ಆಕೈತಿ.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ.
ಇವಾಗ 3.20 ಹೇಳ್ತಿದ್ದೀರಾ?
ಹಾಂ.
3.20.
ಹ್ಞೂ.
3.20, 3 ಲಕ್ಷ ಮಾಡ್ಕೊಡ್ತೀರಾ ಗಾಡಿ?
ಹಾಂ, ಬಾ, ಹಾಂ ರೀ.
ಹಾಂ.
ಹ್ಞೂ ರೀ.
ಒಂದು 3 ಲಕ್ಷ ಮಾಡ್ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
Thank you.